ಪಿತೋ ಪ್ರಜಾನಾಂ ಪ್ರಳೈಕಮಸ್ಪೃಶೆ ಅಜಾಯ ಸರ್ಗಸ್ಥಿತಿನಾಶಹೇತವೇ ತ್ರಯೀ ಮಮ
ತ್ರಯಿ
ಯಯಾ ಆತ್ಮನೇ ನಮಃ.
ತ್ರಿಗುಣಾತ್ಮನೇ ಪ್ರಥಮ ಪೃಷ್ಠಃ.
ಮುನ್ನೂರ ಇಪ್ಪತ್ತೆರಡು.
ಕಿम् ಇತಿ ಜಾತಂ ಸ್ಮರಂತಿ ವಾ? ಅವನು ಯಾರೋ ಶುಕನಾಸ ಚಂದ್ರಪೀಡನಿಗೆ ಈ ಸಾಮ್ರಾಜ್ಯ ಅನ್ನೋದು ಎಂತಹ ಲಕ್ಷ್ಮಿಯಾಗಿರುತ್ತೆ ಅಂತ ಹೇಳಿ ಪರಿಚಯವನ್ನ ಕೊಡ್ತಾ ಇದ್ದಾನೆ. ಮುನ್ನೂರ ಇಪ್ಪತ್ತೆರಡ.
ಹ್ಮ್.
ಕಿಂ?
ಅದನ್ನ.
ಕುತ್ರ ಅಸ್ತಿ ಭೋಃ ತತ್? ಮುನ್ನೂರ
ಇಪ್ಪತ್ತೆರಡು.
ಇಪ್ಪತ್ತ
ಇಪ್ಪತ್ತೆರಡು.
ಇಲ್ಲ.
ಅವತ್ತು ಮಾಡಿದ್ರು.
ಮುನ್ನೂರ ಮೂವತ್ತೈದು ಒಂದು.
ಸಮುದ್ರ ಮಂಥನದ ಸಮಯದಲ್ಲಿ ಮಂದರಾಚಲದ ಭ್ರಮಣದಿಂದ ಯಾವ ಆ, ತಿರುಗುವಿಕೆ ಉತ್ಪನ್ನವಾಯಿತೋ ಅದರಲ್ಲಿ ತಿರುಗುತ್ತಾ ಆ ಸಂಸ್ಕಾರ ವಶದಿಂದಲೇ ಈಗಲೂ ಮಂದರಾಚಲ ಪರ್ವತ ತಿರುಗುತ್ತಿರುವೆ ತಿರುಗೇನೋ ಎಂಬಂತೆ ಕಂಡು ಬರುತ್ತದೆ. ಕಮಲವನದಲ್ಲಿ ವಿಚಾರಣೆ ಏನದು ವಿಹಾರವನ್ನ ಮಾಡುವಾಗ ಕಮಲ ದಂಡದ ಆ, ಏನು ಮುಳ್ಳು ಆ ಕಾಲಿಗೆ ಸಿಕ್ಕಿಕೊಂಡಾಗ ರಕ್ತ ಸ್ರಾವವಾಗುತ್ತದೆ. ಏನು ಆದ್ದರಿಂದ ಅಲ್ಲಿ ಕಾಲನ್ನು ಇಡಬಾರದು. ಎಲ್ಲಿಗೆ ಅದು? ಕಮಲಿನಿ ಸಂಚರಣ ವ್ಯತಿಕರ ಲಗ್ನ ನಳಿನ ನಾಲ ಕಂಟಕ ಕ್ಷತೇವ ನ ಕ್ವಚಿದಪಿ ನಿರ್ಭರಂ ಆಬಧ್ನಾತಿ ಪದಂ. ಅತಿ ಪ್ರಯತ್ನ ವಿಧೃತಾಪಿ, ಬಹಳವನ್ನು ಪ್ರಯತ್ನ ಮಾಡಿದ್ದರೂ ಕೂಡ ಪರಮೇಶ್ವರ ಗೃಹೇಶು ವಿವಿಧ ಗಂಧ ಗಜ ಗಂಡ ನಿರು ಮಧುಪಾನ ಮತ್ತೇವ ಪರಿಸ್ಖಲತಿ ಅಂತ ಅಂದ್ರೆ ಹೇಗೆ ದೊಡ್ಡ ದೊಡ್ಡ ಎಲ್ಲಿ ವಿವಿಧ ಗಂಧ ಗಜ ಗಂಡ ಅಂತ ಬರುತ್ತೆ. ದೊಡ್ಡ ದೊಡ್ಡ ರಾಜರ ಭವನಗಳಲ್ಲಿ ಏನ್ ಮಾಡಿರ್ತಾರೆ, ಅನೇಕ ಮಜೋನ್ಮತ್ತವಾದಂತಹ ಆನೆಗಳು ಇರುತ್ತವೆ. ಅವುಗಳ ಗಂಡಸ್ಥಳದಲ್ಲಿ ಅಂದ್ರೆ ಹಣೆಯ ಭಾಗದಲ್ಲಿ ಮಧುಪಾನದಿಂದ ಮತ್ತವಾಗಿ ಅವುಗಳು ಏನ್ ಮಾಡ್ತಾ ಇದೆ, ಗೊತ್ತಿಲ್ಲದ ರೀತಿಯಲ್ಲಿ ಕಮಾಂಡ್ ತಗೊಳ್ತಾ ಇರೋದು ಕಮಾಂಡ್ ತಗೊಳಕ್ ಬಿಟ್ಬಿಡುತ್ತೆ. ಸ್ವೇಚ್ಛಾಚಾರವಾಗಿ ಹೋಗಿ ರಾಜನ ಹತ್ತಿರನೂ ಕೂಡ ಹೋಗಿ ಬಿಡುತ್ತವೆ ಅಲ್ವಾ. ಹಾಗೇನೆ ಏನು ಮಧುಪಾನ ಮತ್ತೇವ ಪರಿಸ್ಕಲತಿ ಅಂದ್ರೆ ಮಧುಪಾನವನ್ನ ಮಾಡಿರುವಂತಹ ಆನೆಗಳಂತೆ ಅದು ಶರೀರದಿಂದ ವಿಚಲಿತವಾಗುತ್ತವೆ. ಪಾರುಷ್ಯಮಿವೋಪಶಿಕ್ಷಿತುಂ ಅಸಿಧಾರಾಸು ನಿವಸತಿ. ಹಾಗೆ ನಿಷ್ಠುರತೆಗೆನೇ ನಾನು ಕೂತಿದ್ದೇನೆ ಎನ್ನುವ ಹಾಗೆ ಏನಾಗುತ್ತೆ, ಕತ್ತಿ ಹೇಗಿರುತ್ತೆ, ತುದಿ ಶಾರ್ಪ್ ಆಗಿರುತ್ತೆ, ಯಾವುದೇ ಹತ್ರ ಬಂದ್ರು ಕಟ್ ಮಾಡ್ಬಿಡುತ್ತೆ. ಆ ರೀತಿಯಾಗಿ ಆ ಕತ್ತಿಯಲ್ಲಿರುವ ಶಾರ್ಪ್ನೆಸ್ ರೀತಿಯಲ್ಲಿ ಈ ರಾಜಸಿಂಹಾಸನ ಅನ್ನೋದು ಯಾವಾಗ್ಲೂ ಚುಚ್ಚೋದಿಕ್ಕೇನೆ, ಕಟ್ ಮಾಡೋದಿಕ್ಕೇನೆ ಆತುರತೆಯಿಂದ ಕೂತಿದೆ ಏನೋ ಎನ್ನುವ ಹಾಗೆ ಇರುತ್ತದೆ. ವಿಶ್ವರೂಪತ್ವಮಿವ ಗ್ರಹೀತು ಆಶ್ರಿತ ನಾರಾಯಣ ಮೂರ್ತಿ. ನಾರಾಯಣನ ಹತ್ತಿರದಲ್ಲಿ ವಿಶ್ವರೂಪ ಅಂದ್ರೆ ಎಷ್ಟು ಅವರು ತಗೊಳ್ಳೋದು, ಹನ್ನೊಂದ ರೂಪಗಳನ್ನ
ಲಕ್ಷ ರೂಪ ಲೆಕ್ಕವಿಲ್ಲ.
ಲೆಕ್ಕ ಇಲ್ಲದೆ ಇರುವಷ್ಟು. ಹಾಗಾದ್ರೆ ಹ್ಮ್
ನಾವು ಭಗವದ್ಗೀತೆ ಲಕ್ಷ ರೂಪದ ಊಹಿಸಲಾದ
ಓಕೆ, ಸಾಮಾನ್ಯವಾಗಿ ವಿಷ್ಣುವಿನ ಅವತಾರ ಎಷ್ಟು ಅಂತ ಹೇಳೋದು ಹತ್ತಲ್ವಾ?
ಹತ್ತು ಆಕ್ಚುಲಿ ಇಪ್ಪತ್ತಾರು ಆ ಇದ್ರ ಪ್ರಕಾರ
ಯಾವ್ದ್ರ ಪ್ರಕಾರ?
ಭಾಗವತ.
ಓಹೋ,
ಮೇನ್ ಆಗಿ ಅಂದ್ರೆ ತಿಳಿದ್
ಒಂದ್ ಕಡೆಗೆ ಮಹಾವೀರ ಬುದ್ಧನ ತೆಗೆದ್ಬಿಟ್ಟು ವಿಷ್ಣುವಿನ ಅವತಾರ ಅಂತ ಮಾಡ್ಬಿಡ್ತಾರೆ.
ಹೇಳಿದ್ದಾರೆ ಹೇಳಿದ್ದಾರೆ.
ಬುದ್ಧ ಮಹಾವೀರನನ್ನು ವಿಷ್ಣುವಿನ ಅವತಾರ ಅಂತ ಮಾಡಿದ್ರು. ಕನ್ಸಿಡರ್ ವಿಷ್ಣುವಿನ ಅವತಾರ ಅಂತಾರೆ. ಬುದ್ಧರು ಒಪ್ಕೊಂತಾರ ಅದನ್ನ? ಒಪ್ಕೊಳ್ಳಲ್ಲ. ಯಾವ್ದು ಫೇಮಸ್ ಪರ್ಸನಾಲಿಟಿ ಇರುತ್ತೋ ಅದು ವಿಷ್ಣುವಿನ ಅವತಾರ. Not bad.
ಅದು ಅವತಾರ.
अस्माकं तत्र बलरामः इति कथ्यते।
ಕಿಂ ವಿಷ್ಣು ವಿಷ್ಣು ಅವತಾರ.
दश दशावतारे किन्तु एवं बुद्धः एव
ಎಂಟನೇ ಅವತಾರ ಎಂಟನೇ ಅವತಾರ ಕೆಲವೊಬ್ರು ಬುದ್ಧ ಅಂತ ಹೇಳ್ತಾರೆ, ನಾವು ಸಾಮಾನ್ಯವಾಗಿ ಬಲರಾಮ ಅಂತ ಹೇಳೋದು.
ಅಲ್ಲ, ಕೃಷ್ಣನು ಬಂದಿದ್ದಾನೆ, ಬಲರಾಮನು ಬಂದಿದ್ದಾನ.
ಅದು ಹಾ ಅಂದ್ರೆ
ಇಲ್ಲ, ಕೆಲವರು ಇದು ಆದಿಶೇಷ ಅವತಾರ.
ಹೌದು, ಅಂದ್ರೆ ಅವರು ಪ್ರತಿ
ಆದಿಶೇಷ ಅವತಾರ ಅನ್ನೋದು ಕೇಳಿದ್ದೀನಿ.
ಸಾಂಖ್ಯಾಯನ.
ಹ್ಮ್ ಯಾಕಂದ್ರೆ ನೀನು ರಾಮನ ಅವತಾರದಲ್ಲಿ ನೀನ್ ಫಸ್ಟ್ ಹೋಗಿ ನನ್ನನ್ ಕಾಯ ಅಂದಾಯ್ತು.
ಸಾಂಖ್ಯ ಲಕ್ಷ್ಮಣನಾಗಿ
ಅದರಿಂದ ಮುಂದಿನ ಸತಿಗೆ ಅದ್ ಹೇಳ್ತದೆ ಅಲ್ವಾ, ನಾನ್ ಕಾಯ್ತೀನಿ ಬಂದ್ ಹೋಗ್ಬಿಟ್ಟು ಅಂತ.
ಹೌದು ಹೌದು
ಸೊ ಆದಿಶೇಷ ಬಲರಾಮವಾಗಿ, ಆಮೇಲೆ ವಿಷ್ಣು ಕೃಷ್ಣನಾಗಿ ಹುಟ್ಟುವುದು ಅಂತ ಹೇಳ್ತಾರೆ.
ತ್ರೇತಾಯುಗದಲ್ಲಿ ಕೂಡ ಅಷ್ಟೇ, ಅವ್ರು ನಾಲ್ಕು ಜನ ಶಂಕು ಚಕ್ರರು, ಆದಿಶೇಷ, ಮಹಾವಿಷ್ಣು, ನಾಲ್ಕು ಜನ ಮಕ್ಕಳು. ಅದೇ ತರ ಇದ್ರಲ್ಲೂ ಕೂಡ ಪ್ರತಿ
ಶಂಖ ಮತ್ತೆ ಚಕ್ರನು ಮಕ್ಕಳನ್ನ.
ಅಲ್ಲಲ್ಲ, ಅವರು ತ್ರೇತಾಯುಗದಲ್ಲಿ ನಾಲ್ಕು ಜನ ಮಕ್ಕಳು, ರಾಮ ಲಕ್ಷ್ಮಣ ಭರತ ಶತ್ರುಘ್ನರು, ಮಹಾವಿಷ್ಣು ರಾಮ, ಲಕ್ಷ್ಮಣ ಬಂದು ಆದಿಶೇಷ, ಶಂಖ ಬಂದು ಭರತ, ಚಕ್ರ ಬಂದು
ಓ ಶಂಕರ ಶಿವ.
ಶ- ಅಲ್ಲ ಭರತ ಶತ್ರುಘ್ನರು ಶಂಖಚಕ್ರ ಎಲ್ಲರೂ ನಾಲ್ಕು ಜನರು ಹಂಗ ಬಂದಿರೋದು ಅಂತ ಇದೆ.
ಶಂಖ ಮತ್ತೆ ಚಕ್ರ ಪುದ್ಗಲ ಅಲ್ವಾ? ಇವುಗಳಿಲ್ವಾ?
ಐದ.
ಹ್ಮ್
तद् अग्रिम रामावतारे सा सा तु एवम् अवताररूपेण आगतम्।
ಕಿಂ ಪುದ್ಗಲಮೇವ
एतद् शङ्खं चक्रम् एतत् सर्वम् अनुजवद् आगतं रामावतारे।
ತದೇವ. ಈಗ ಸ್ಟೀಲ್ ಪಾತ್ರೆ ಜನ್ಮ ತಗೊಳುತ್ತೆ ಅಂತ ಒಪ್ಕೊತೀರ?
इत्युक्ते इदानीं पश्यतु, नन्दी इति कथं
ನಂದಿ ಹಸು
अस्तु, किन्तु तेनापि साकं सम्भाषणमिव चलति खलु।
ಶಕ್ಯತೆ.
तद्वदेव शङ्खस्य शङ्खतेन साकमपि
ಚಾಕು ಚೂರಿ
तथा वयं चिन्तयति चेत् पुष्पकविमानं नो चेत् एवं
ಪುಷ್ಪ ಪುಷ್ಪಕ ವಿಮಾನಂ ಶಕ್ಯತೆ. ವಿಮಾನಂ ಪುಷ್ಪವತ್ ಭವತಿ. ಇದಾनीं ಮಂತ್ರಶಕ್ತ್ಯಾ ಭವತಿ ಏತತ್ ಸರ್ವಂ ಚಾಲಯಿತುಂ ಶಕ್ಯತೆ. ವಿಮಾನಂ ವಾಯು ಆಧಾರೇಣ ಏವ ಚಲತಿ, ಪರಂತು ಪುಷ್ಪವತ್ ಭವತಿ. ಈಗ ಪುಷ್ಪಕ್ ಅಂತ ಹೇಳಲ್ವಾ, ತುಂಬಾ ಸ್ಪೀಡ್ ಆಗಿ ಹೋಗೋದಕ್ಕೆ ಪುಷ್ಪಕ್ ಅಂತ ಹೇಳ್ತಾರೆ. ಮೃದು ಅಂತನಾ?
ಪುಷ್ಪ.
ಓಹೋ, ನಾನೆಲ್ಲ ವೇಗವಾಗಿ ಚಲಿಸುತ್ತೆ ಬಸ್ಸು ಅಂತ ಪುಷ್ಪಕ್ ಅಂತ ಹೇಳ್ತಿತ್ತು, ಮೃದುವಾಗಿ ಹೋಗುತ್ತೆ.
तद्वत् चलोलं
ಇವಾಗ ನಿಮ್ಗೆ ಇದೇ ಒಂದಲ್ಲ,
ಓಕೆ ಓಕೆ ಓಕೆ. ಅದಕ್ಕೆ ಶಂಖಚಕ್ರನ ಅವತಾರ ಅನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ ಅಲ್ಲ? ಅಷ್ಟು ಚಿಂತೆ.
भगिनि, इदानीं इन्द्रः तादृशः
ಸತ್ಯಂ ತಾದೃಶಾಃ.
सूर्यः कथं तर्हि चिन्तयितुं शक्यते?
ಸೂರ್ಯ ಸೂರ್ಯಃ ಏಕಃ ಪುರುಷಃ ದೇವಃ ದೇವಃ ತಸ್ಯ ವಾಹನಂ ಯದ್ ಭವತಿ ಪ್ರಕಾಶಯುತಂ ಭವತಿ.
तद् कथं चिन्तयितुं शक्यते?
ತದೇವ ವಾಹನಂ ಪ್ರಕಾಶಯಿತುಂ ಶಕ್ಯತೆ. ತಸ್ಯ ಚಾಲಕಃ ಸೂರ್ಯಃ ದೇವಃ. ಅಸ್ತು. ಕಿಂತ ಹ್ಮ್ ವಿಷ್ಣು
ಏಕಮೇವ ವಿಷ್ಣು
ಋಗ್ವೇದ ಮಧ್ಯೆ ಕಥಯಂತಿ. ಪುರುಷಃ ಪುರುಷಃ ಏವ ಅನಂತರಂ ತಸ್ಯ ಉದರಾತ್ ತಾವತ್ ಭುಜೌ ತಾವತ್ ತೋಳ್ಗಳಿಂದ ಹುಟ್ಟಿದ್ದು, ಭುಜಗಳಿಂದ ಹುಟ್ಟಿದ್ದು, ಮುಖದಿಂದ ಹುಟ್ಟದ್ದು.
ಸೃಷ್ಟಿ ಅಂಡಜ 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 ಫಸ್ಟ್ ಏನಾಗ್ತದಲ್ಲ, ಅವಾಗ ಚಲನೆ ಇರಲ್ಲ, ಒಂದೊಂದೇ ಅವಯವ ಬರುತ್ತೆ, ಕಣ್ಣು ಬರುತ್ತೆ, ಕಣ್ಣಿಂದ ಸೂರ್ಯ, ಅದು ಸೃಷ್ಟಿ ಪ್ರಕಾಶನ ಇದೆ.
ಅದು ಋಗ್ವೇದದಲ್ಲಿ ಓದಿರ್ತೀನಿ ಅರ್ಥ ಇರುತ್ತೆ.
ಅದರಲ್ಲಿ ಅದೆಲ್ಲ ಚೆನ್ನಾಗಿದೆ. ಈ ಕಪಿಲ ಸಾರ,
ಭಾಗವತ ಓದಿದ್ದೀನಿ, ಹದಿನೆಂಟು ಪುರಾಣಗಳನ್ನ ಓದಿದ್ದೀನಿ ನಾನು. ಹ್ಮ್
ಈ ಕಪಿಲ ಕೃಷ್ಣತಾಯಿ ಇದೆಲ್ಲ ಇದೆ.
ವೇದಕ್ಕೆ ಬರುವಂತಹ ಸನ್ನಿವೇಶಗಳಿಗೆ ಪುರಾಣದಲ್ಲಿ ಅರ್ಥವನ್ನ ಹುಡುಕಿ ಅಂತ.
ಹೌದು, ದೇವಹೂತಿಗೆ ಕಪಿಲ ಇದೆಲ್ಲ ಇರ್ತದೆ. ಸೃಷ್ಟಿ ಪ್ರಕರಣ
ಅಷ್ಟು ಚಿಂತನೆ. ಆ ಅಲ್ಲಿ ಏನಾಯಿತು? ಆ
ಸಿಂಹಾಸನ ಕತ್ತಿಯಿಂದ ಅಲ್ಲಿಂದ ಬಂದ
ಕತ್ತಿಯ ಆ ಏನಂತಾರೆ ಅದಕ್ಕೆ? ಅಲಗು, ಆ ಅಲಗಿನ ರೀತಿಯಲ್ಲಿ ರಾಜನ ಸಿಂಹಾಸನವಿರುತ್ತದೆ. ಆ ಹಾಗೆ ನಾರಾಯಣನ ಸಮೀಪದಲ್ಲಿ ವಿಶ್ವರೂಪವನ್ನ ಗ್ರಹಣೆ ಮಾಡುವ ಹಾಗೆ ಶರೀರದ ಆಶ್ರಯವನ್ನ ಪಡೆಯುತ್ತದೆ. ವಿಶ್ವರೂಪತ್ವಮಿವ ಗ್ರಹೀತುಂ, ವಿಶ್ವರೂಪವನ್ನು ಗ್ರಹಿಸಲು ಆಶ್ರಿತ ನಾರಾಯಣ ಮೂರ್ತಿ, ನಾರಾಯಣ ಮೂರ್ತಿಯನ್ನ ಆಶ್ರಯಿಸಿದೆಯೇನೋ ಎನ್ನುವ ಹಾಗೆ ಆ ರಾಜ್ಯ ಇರುತ್ತೆ. ಅಪ್ರತ್ಯಯ ಬಹುಳ ಚ ದಿವಸಾಂತ ಕಮಲಮಿವ ಸಮುಪಚಿತ ಮೂಲ ದಂಡ ಕೋಶ ಮಂಡಲಮಪಿ ಮುಂಚತಿ ಭೂಜಂ. ಹಾಗೆ ಏನಂತ ಹೇಳ್ತಾ ಇದ್ದಾರೆ? ಏನಾಯ್ತು? ಕಮಲದ ಮೂಲ ಬೇರು, ಹಾಗೆ ಕಮಲದ ದಂಡು, ಹಾಗೇನೆ ಕಮಲದ ಮೊಗ್ಗು, ಅದನ್ನ ವಿಸ್ತಾರ ಮಾಡುವುದಕ್ಕೆ ಮಾಡಿದಾಗ ಏನಾಗುತ್ತೆ? ಅದಕ್ಕೆ ವಿಸ್ತಾರ ಮಾಡ್ಲಿಕ್ಕೆ ವಿಶೇಷವಾದ ಬುದ್ಧಿ ಇರಬೇಕು. ಹಾಗೆ ಇದ್ದರೂ ಕೂಡ ಏನಾಗುತ್ತೆ, ರಾತ್ರಿ ಇನ್ನೊಂದ್ ಸ್ವಲ್ಪ ಉಳ್ಕೊಂಡಿದೆ ಅನ್ಬೇಕಾದ್ರೆ ಯಾವ ಪ್ರಕಾರದಲ್ಲಿ ಆ ಕಮಲವನ್ನ ತ್ಯಾಗ ಮಾಡಿಬಿಡುತ್ತದೋ ಅದೇ ಪ್ರಕಾರ ಈ ರಾಜನ ಸೈನ್ಯ, ಶಕ್ತಿ ಮತ್ತೆ ಭಾಂಡಾಗಾರ ಹಾಗೆ ರಾಜ್ಯ ಈ ಎಲ್ಲವೂ ಕೂಡ ವಿಶೇಷವಾದ ವೃದ್ಧಿ ಇದ್ದರೂ ಕೂಡ ಲಕ್ಷ್ಮಿ ಆ ರಾಜನನ್ನ ತ್ಯಾಗ ಮಾಡಿಬಿಡುತ್ತಾರೆ. ಹೇಗೆ ಗೊತ್ತಾ, ಕಮಲ ಅರಳೋದು ಯಾವಾಗ?
ಸೂರ್ಯನ
ಕೊಚ್ಚೆ
ಚಂದ್ರನಲ್ಲ ಸೂರ್ಯನಲ್ಲ,
ಸೂರ್ಯನ
ಚಂದ್ರ.
ಬೆಳಕೆ. ಹೌದು, ಸೂರ್ಯನ ಪ್ರಕಾಶದಿಂದ.
ರಾತ್ರಿ ಎಲ್ಲ ಮುಚ್ಕೊಂಡಿರತ್ತೆ ಬೆಳಿಗ್ಗೆ ಹೊತ್ತು.
ಬ್ರಹ್ಮ ಕಮಲ.
ರಾತ್ರಿನೇ ಅರಳೋದು. ಹೌದು.
ಕಮಲ ಕಮಲ ರಾತ್ರಿ ರಾತ್ರಿ ಕಮಲ ಕಮಲ ಕಡಿಕೆ.
ಹ್ಮ್ ಅಲ್ವಾ, ಕಮಲ ಬೆಳಿಗ್ಗೆ ಅರಳುತ್ತಾ? ಆಯ್ತು, ಈಗ ಏನಂತ ಹೇಳ್ತಾ ಇರೋದು, ಸಂಜೆ ಸ್ವಲ್ಪ ಹೊತ್ತು ಬಾಕಿ ಇದೆ ಅನ್ಬೇಕಾದ್ರೆ ಕಮಲ ಮುಚ್ಕೊಳಕ್ ಶುರುವಾಗುತ್ತೆ. ಅರ್ಥ ಆಯ್ತಾ? ಅದಕ್ಕೆ ದಂಡನೂ ಇದೆ, ಮೊಗ್ಗೂ ಇದೆ, ಆಮೇಲೆ ಬೇಕಾಗಿರೋ ಸಪೋರ್ಟಿವ್ ಸಿಸ್ಟಮ್ ಎಲ್ಲಾನು ಇದೆ. ಆದ್ರೂ ಕೂಡ ಕಮಲ ಏನ್ ಮಾಡ್ತು, ಬಾಡ್ ಹೋಗ್ಲಿಕ್ಕೆ ಶುರುವಾಯ್ತು. ಅದೇ ರೀತಿಯಲ್ಲಿ ಸೈನ್ಯ ಇದೆ, ಕೋಶ ಇದೆ, ಅದೆಲ್ಲ ಇದ್ರೂ ಕೂಡ ರಾಜ್ಯದ ಲಕ್ಷ್ಮಿ ಹೋದರೂ ಹೋಗಬಹುದು, ಅವಳು ಇರ್ತಾಳೆ ಅಂತ ಅಂದ್ಬಿಟ್ಟು ಗ್ಯಾರಂಟಿ ಇಲ್ಲ. ಅರ್ಥ ಆಯ್ತಾ? ಏನದು ಅಪ್ರತ್ಯಯ ಬಹುಳ ಅಂದ್ರೆ ನೀವು ಪ್ರಯತ್ನ ಪಟ್ಟು ಇಟ್ಕೊಂಡಿದ್ರು ಕೂಡ ಪ್ರಯತ್ನವಿಲ್ಲದೆ ಹೊರಟೋಗುವ ಹಾಗೆ. ದಿವಸಾಂತ ಕಮಲಮಿವ, ಸಂಜೆಯ ಸಂಜೆಯ ಸಮಯದಲ್ಲಿ ಕಮಲವು ಮುಚ್ಚಿಕೊಳ್ಳುವ ಹಾಗೆ. ಸಮುಪಚಿತ ಮೂಲ ದಂಡ ಕೋಶ ಮಂಡಲಮಪಿ ಮುಂಚತಿ ಭೂ ಭುಜಂ. ಸಮುಪಚಿತ ಅಂತಂದ್ರೆ ಹತ್ತಿರದಲ್ಲೇ ಇರುವಂತಹ ಮೂಲ ಇದ್ದರು, ದಂಡ ಇದ್ದರು, ಕೋಶ ಅಂದ್ರೆ ಮೊಗ್ಗು ಇದ್ದರು, ಮಂಡಲ ಮಪಿ ಅಂದ್ರೆ ಆ ಸುತ್ತ ಇರುವಂತಹ ವಾತಾವರಣ ಅನುಕೂಲವಾಗಿದ್ದರೂ ಕೂಡ ಮುಂಚತಿ ಬಿಟ್ಟು ಬಿಡುತ್ತದೆ, ಭೂ ಭುಜಂ ಅದನ್ನು ಬಿಟ್ಟು ಬಿಡುತ್ತದೆ. ಅದೇ ರೀತಿ ಶ್ಲೇಷ ಅಲಂಕಾರ ಅಲ್ಲಿ ಏನ್ ತಗೋಬೇಕು? ಅಪ್ರತ್ಯಯ ಬಹುಲಾಚ.
ರಾಜ್ಯ ಹೋಗ್ಬೇಕು ಅಂದ್ರೆ ಪ್ರಯತ್ನ ಪಟ್ಟು ಇಟ್ಕೋಬೇಕು ಅಂತೇನಿಲ್ಲ, ಪ್ರಯತ್ನ ಪಟ್ಟು ಇಟ್ಕೊಂಡಿರೋದು ಹೊರಟೋಗುತ್ತೆ. ಹೋಗೋ ಟೈಮ್ ಬಂತು ಅಂದ್ರೆ ಹೋಗೇ ಹೋಗುತ್ತೆ. ಹೇಗೆ ದಿವಸಾಂತ ಕಮಲಮಿವ ಒಂದು ಉಪಮೆ ಕೊಟ್ಟಿದ್ದಾರೆ. ಸಂಜೆಯಲ್ಲಿ ಕಮಲವು ಮುಚ್ಚಿಕೊಳ್ಳುವ ಹಾಗೆ. ಸಮುಪಚಿತ ಎಷ್ಟೇ ಕಷ್ಟಪಟ್ಟು ಹತ್ತಿರ ತೆಗೆದುಕೊಂಡು ಇಟ್ಟುಕೊಂಡಿರುವಂತಹ ಮೂಲ ಅಂದ್ರೆ ಸೈನ್ಯ, ಸೈನ್ಯವೇ ಮೂಲ ಆಯ್ತಾ. ದಂಡ ಅಂತ ಅಂದ್ರೆ ಅಲ್ಲಿರುವಂತಹ ಆಯುಧ ಶಕ್ತಿ. ಹಾಗೆ ಕೋಶ ಅಂತ ಅಂದ್ರೆ ಭಾಂಡಾಗಾರ. ಮಂಡಲಮಪಿ ಅದೇ ರೀತಿ ಎಲ್ಲದರಿಂದ ಸುತ್ತುವರಿಯಲ್ಪಟ್ಟಿರುವಂತದ್ದು ಪ್ರಜಾ, ರಾಜ್ಯ ಮತ್ತೆ ಸೈನ್ಯ, ಕೋಶ ಎಲ್ಲ ಇದ್ದರೂ ಕೂಡ ಭೂಭುಜಂ ಮುಂಚತಿ, ಅವನ ಹೆಗಿಲನ್ನ ಬಿಟ್ಟು ಹೊರಟು ಬಿಡುತ್ತದೆ. ಕಂ ದಿವಸಾಂತ ಕಮಲಮಿವ, ದಿವಸದ ಅಂತ್ಯದಲ್ಲಿ ಕಮಲವು ಮುಚ್ಚಿಕೊಳ್ಳುವ ಹಾಗೆ. ಲತೇವ ವಿಟಪ ಕಾನದ್ಯಾರೋಹತಿ. ಲತಾ ಇವ, ಲತಾ ಅಂತಂದ್ರೆ ಬಳ್ಳಿ, ಬಳ್ಳಿಯು ವೃಕ್ಷದ ಶಾಖೆಗಳಲ್ಲಿ ವಿಟಪ ಕಾನ್ ವಿಟಪಕಾನ್ ಅಧ್ಯಾರೋಹತಿ ಅಂದ್ರೆ ವೃಕ್ಷವನ್ನ ಆರೋಹಣೆ ಮಾಡಿ ನಿಂತುಕೊಳ್ಳುತ್ತದೆ ಸಪೋರ್ಟ್ ಸಿಸ್ಟಮ್ ಅಲ್ಲಿ. ಹಾಗೆ
ಪಠತೆ.
ಏಕವಾರಂ ಪಠಂತಃ ಭವಂತು, ಪಠಂತಃ ಭವಂತು, ವಾಕ್ಯಂ ಪಠಂತಃ ಭವಂತು.
ಅದು ಎಲ್ಲಿ ಬರ್ಬೇಕು? ಓದಕ್ ಹೇಳುತ್ತೆ. ಮಧುಪಾನಮತ್ಯೇವ ಪರಿಸ್ಖಲತಿ ಮಾನುಷಮಪಿ ಶಿಕ್ಷಿತುಮಸೀಧರಾಸು ನಿವಾರಯತಿ ವಿಶ್ವರೂಪತ್ವಮಿವ
न पठितवन्तः? ಅದೇ ರೀತಿ ಈ ಲಕ್ಷ್ಮಿ ಏನ್ ಮಾಡ್ತಾರೆ, ನೀಚರಾದ ಕಾಮುಕ ವ್ಯಕ್ತಿಗಳ ಆಲಿಂಗನೆಯನ್ನು ಮಾಡುತ್ತಾರೆ. ಅರ್ಥ ಆಯ್ತಾ? ದಿನ ಸಂಜೆ ದುಡ್ಡು ಯಾರ ಹತ್ರ ಇರುತ್ತೆ ಅವ್ರೆಲ್ಲ
ಮದಿರಪಾನಕ್ಕೆ ಹೋಗ್- ಹೋಗುವಂತವ್ರು ಸಾಲನಾದ್ರೂ ಸರಿಯೇ ಹೋಗ್ತಾರೆ. ದುಡ್ಡು ಅವ್ರ ಹತ್ರ ಇತ್ತೋ ಅಲ್ವೋ, ಹೆಂಗೋ ಬಂದು ಸೇರ್ಕೊಂತ ತಾನೆ, ಸಾಲದ ರೂಪದಲ್ಲೋ ಮೂಲದ ರೂಪದಲ್ಲಿ ಹೆಂಗೋ ಬಂದು ಸೇರ್ಕೊಂತು. ಆದ್ರಿಂದ ಆ ರೀತಿಯಲ್ಲಿ ಲತೆ ಲತೆ ಹೇಗೆ ಈ ವೃಕ್ಷವನ್ನ ಆ ಆರೋಪಣೆ ಮಾಡಿ ಅವಲಂಬಿತ ಮಾಡ್ಕೊಂಡು ನಿಂತ್ಕೊಳ್ಳುತ್ತೋ, ಅದೇ ರೀತಿ ಸಂಜೆ ಆಗ್ತಾ ಇದ್ರೆ ಲಕ್ಷ್ಮಿ ಅನ್ನೋದು ಯಾರ್ಯಾರ ಕೈಗೆ ಹೋಗಿ ಜೂಜಾಡುವವರ ಕೈಗೆ ಹೋಗಿ ಸೇರ್ಕೊಂತಾರೋ, ಮದಿರಪಾನ ಮಾಡುವವರ ಕೈಗೆ ಸೇರ್ಕೊಂತಾರೆ, ಅವ್ರಿಗೆಲ್ಲ ರಾತ್ರಿನೇ ಬಿಟ್ಟು ಆಯ್ತಾ? ಗಂಗಾ ಇವ ವಸು ಜನನ್ಯಪಿ ತರಂಗ ಬುದ್ಬುದ ಚಂಚಲ ದಿವಸ ಕರ ಗತಿರಿವ ಪ್ರಕಟಿತ ವಿವಿಧ ಸಂಕ್ರಾಂತಿ. ಅದೇ ರೀತಿಯಲ್ಲಿ ಗಂಗಾ ಯಾವ ಪ್ರಕಾರದಲ್ಲಿ ವಸುಗಳು ಅವನ ಅವಳ ಎಂಟು ಪುತ್ರರು ಯಾರು ಮಹೋದಯ? ಇದನ್ನು ಪಾಠ ಮಾಡಾಗಿತ್ತಲ್ವಾ? ಯಾರು?
ವಿಶ್ವ
ಅದು ಗಂಗಾ ಮಗ ಅಂತ ಬಹಳ ಫೇಮಸ್. ಆತರ ಎಂಟು ಮಕ್ಕಳು. ತೆಗೆ ಅಲ್ಲಿ ರೆಕಾರ್ಡ್ ಇದೆ ತೆಗೆ. ಅಷ್ಟವಸು ಯಾರು ಎಂಟು ಜನ ವಸುಗಳು? ನಿಮ್ಗೆಲ್ಲ ಗೊತ್ತಿರುತ್ತೆ ಅಂತ ನಾನು ಚರ್ಚೆ ಮಾಡಲ್ಲ. ಅಷ್ಟವಸು ಧರ ಧ್ರುವ ಸೋಮ ಅಹ ಅನಿಲ ಅನಲ ಪ್ರತ್ಯೂಷ ಪ್ರಭಾಸ ಅಲ್ವಾ? ಮಹಾಭಾರತದಲ್ಲಿ ಬರುವಂತಹ ಕತೆ ಅಷ್ಟವಸುಗಳು. ಏನದು? ಭೀಷ್ಮ ಇಲ್ವೇ ಇಲ್ಲ ಅದ್ರಲ್ಲಿ ಮಹೋದಯ. ಅದ್ರಲ್ಲಿ ನೀವು ಕತೆ ಓದೋಣ. ಹ್ಮ್
ಒಂಬತ್ತನೇ ವಸು.
ಹ್ಮ್ ಹ್ಮ್
ಶಾಪ ಇರುತ್ತೆ ಯಾವ ಅವ್ರ ಎಂಟ ಉಳಿತಾರೆ, ಕೊನೆಗೆ ಒಬ್ಬರು ಒಬ್ರು ಮಾತ್ರ ಉಳಿತಾರೆ.
ಹ್ಮ್
ಅಂದ್ರೆ ಹೊಟ್ಟೆ
ಮಳೆದೇವ ವರುಣನ ಪುತ್ರ ವಸಿಷ್ಠ ತೀವ್ರವಾದ ತಪಸ್ಸಿನ ಮೂಲಕ ಶ್ರೇಷ್ಠ ಸ್ಥಾನವನ್ನು ಪಡೆದ ಮಹಾನ್ ಋಷಿ. ಅವನನ್ನು ಅಪವ ಎಂದು ಕರೆಯಲಾಗುತ್ತಿತ್ತು. ಗಂಗೆಯ ಮಗನ ಇವನು. ವಸಿಷ್ಠನು ಮೇರು ಪರ್ವತದಲ್ಲಿ ತನ್ನ ವಾಸಸ್ಥಾನವನ್ನು ಹೊಂದಿದ್ದನು. ಅಲ್ಲಿ ಅವನು ತಪಸ್ಸು ಮಾಡುತ್ತಿದ್ದನು. ದಕ್ಷನಿಗೆ ಸುರಭಿ ಎಂಬ ಮಗಳಿದ್ದಳು. ಅವಳನ್ನು ಕಶ್ಯಪ ಋಷಿ ಮದುವೆಯಾದಳು. ಅವಳು ಹ್ಮ್ ಸುರಭಿ ನಂದಿನಿ ಎಂಬ ಹಸುವಿಗೆ ಜನ್ಮ ನೀಡಿದಳು. ದಕ್ಷನಿಗೆ ಸುರಭಿ ಎಂಬ ಮಗಳಿದ್ದಳು. ಕಶ್ಯಪ ಋಷಿಯನ್ನ ಮದುವೆಯಾದಳು. ಸುರಭಿ ನಂದಿನಿ ಮಗಳನ್ನ ಪಡೆದ್ಲು. ಮನುಷ್ಯರು ಹಸುಗ್ ಜನ್ಮ ಕೊಡ್ತಾರ? ಆ ದೈವಿಕ ಹಸು ಸಮೃದ್ಧಿಯ ಹಸುವಾಗಿದ್ದು ಅದರಿಂದ ಬೇಡಿಕೊಂಡ ಯಾವುದೇ ಆಸೆಯನ್ನು ಪೂರೈಸುವ ಸಾಮರ್ಥ್ಯ ಹೊಂದಿತ್ತು. ಓಕೆ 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 ಆ ರೀತಿನಲ್ಲಿ. Okay okay I understood now. ವಸಿಷ್ಠನು ಈ ಹಸು ನಂದಿನಿಯನ್ನು ವಿಧಿ ವಿಧಾನಗಳನ್ನು ನೆರವೇರಿಸಲು ಪಡೆದುಕೊಂಡನು. ಈ ಹಸು ಅವನಿಗೆ ಹೋಮ ಅಂದ್ರೆ ಅಗ್ನಿ ಯಜ್ಞ ಮಾಡಲು ಬೇಕಾದ ತುಪ್ಪದಂತಹ ವಸ್ತುಗಳನ್ನು ಒದಗಿಸುತ್ತಿತ್ತು. ಅದು ಅವನಂತಹ ಋಷಿಗಳಿಗೆ ದಿನನಿತ್ಯದ ಚಟುವಟಿಕೆಯಾಗಿದೆ. ನಂದಿನಿ ವಸಿಷ್ಠರ ಆಶ್ರಮದಲ್ಲಿ ವಾಸಿಸುತ್ತಾ ಕಾಡಿನಲ್ಲಿ ಮುಕ್ತವಾಗಿ ಸಂಚರಿಸುತ್ತಿದ್ದಳು. ಬೇಡಿಕೊಂಡದ್ದನ್ನು ತಲುಪಿಸುವ ದೈವಿಕ ಶಕ್ತಿಯಾಗಿ ನಂದಿನಿಯನ್ನು ಎಲ್ಲಾ ಋಷಿಗಳು ಪೂಜಿಸುತ್ತಿದ್ದರು. ಪೃಥುವನ್ನು ಮುಖ್ಯಸ್ಥರನ್ನಾಗಿ ಹೊಂದಿರುವ ಎಂಟು ಸಹೋದರರಾದ ವಸುಗಳು ತಮ್ಮ ಪತ್ನಿಯರೊಂದಿಗೆ ಕಾಡಿಗೆ ಬಂದರು. ಅವರು ಕಾಡುಗಳಲ್ಲಿ ಅಲೆದಾಡುತ್ತಿದ್ದಾಗ ಅವರು ನಂದಿನಿಯನ್ನು ಕಂಡರು. ಅವಳು ಅದ್ಭುತವಾಗಿ ಕಾಣುತ್ತಿದ್ದಳು. ವಸುಗಳಲ್ಲಿ ಒಬ್ಬನಾದ ದ್ಯುವಿನ ಹೆಂಡತಿ ಹಸುವನ್ನು ತನ್ನ ಗಂಡನ ಕಡೆಗೆ ತೋರಿಸಿ ಅದರ ಬಗ್ಗೆ ಕೇಳಿದಳು. ದ್ಯು ಅವಳಿಗೆ ಅದು ಋಷಿ ವಶಿಷ್ಠರಿಗೆ ಸೇರಿದ ದೈವಿಕ ಹಸು ಮತ್ತು ಅದರ ಹಾಲು ಕುಡಿದವರು ಹತ್ತು ಸಾವಿರ ವರ್ಷಗಳ ಕಾಲ ತಮ್ಮ ಯೌವನವನ್ನು ಉಳಿಸಿಕೊಳ್ಳುತ್ತಾರೆ ಎಂದು ಹೇಳಿದನು. ತನಗೆ ಜಿತಾವತಿ ಎಂಬ ಸ್ನೇಹಿತೆ ಇದ್ದಳು. ಅವಳು ಉಶೀನಾರ ಋಷಿಯ ಮಗಳು. ಬುದ್ಧಿವಂತಿಕೆಯಿಂದ ಕೂಡಿದ್ದಳು ಮತ್ತು ಸತ್ಯಕ್ಕೆ ಮೀಸಲಾಗಿದ್ದಳು. ಯಾವುದೇ ರೋಗದಿಂದ ಬಾಧಿತಳಾಗದೆ ದೀರ್ಘಕಾಲ ಬದುಕಲು ನಂದಿನಿಯ ಹಾಲನ್ನು ತನಗೆ ನೀಡಬೇಕೆಂದು ಅವಳು ಬಯಸಿದ್ದಳು. ತನ್ನ ಆಕರ್ಷಕ ಪತ್ನಿಯನ್ನು ಮೆಚ್ಚಿಸುವ ಉದ್ದೇಶದಿಂದ ದ್ಯು ತಾನು ಪಾಪ ಮಾಡುತ್ತೇನೆಂದು ಕ್ಷಣ ಮಾತ್ರದಲ್ಲಿ ಅರಿತುಕೊಳ್ಳಲು ವಿಫಲನಾದನು ಮತ್ತು ತನ್ನ ಸಹೋದರರ ಸಹಾಯದಿಂದ ಹಸುವನ್ನು ಕದ್ದನು.
ಸಂಜೆ ಋಷಿ ವಸಿಷ್ಠರು ತಮ್ಮ ನಿವಾಸಕ್ಕೆ ಹಿಂತಿರುಗಿದಾಗ ನಂದಿನಿ ಕಾಣೆಯಾಗಿರುವುದನ್ನು ಕಂಡುಕೊಂಡರು. ತಮ್ಮ ದೈವಿಕ ದೃಷ್ಟಿಯಿಂದ ಏನಾಯಿತು ಎಂದು ಅವರಿಗೆ ಅರಿವಾಯಿತು. ಅವರು ಕೋಪಗೊಂಡು ಎಂಟು ವಸುಗಳು ಭೂಮಿಯ ಮೇಲೆ ಜನಿಸಲಿ ಎಂದು ಶಪಿಸಿದರು. ಋಷಿಯ ಶಾಪದ ಬಗ್ಗೆ ತಿಳಿದ ವಸುಗಳು ಹಸುವನ್ನು ಅವನಿಗೆ ಹಿಂತ್ ಹಿಂತಿರುಗಿಸಿ ತಮ್ಮನ್ನು ಕ್ಷಮಿಸುವಂತೆ ಬೇಡಿಕೊಂಡರು. ಕೇಳಿಸ್ಕೊಂತಿದ್ಯೇನೋ? ಆ ಋಷಿಯು ತನ್ನ ಶಾಪವನ್ನು ಹಿಂದಕ್ಕೆ ಪಡೆಯಲು ಸಾಧ್ಯವಿಲ್ಲ ಎಂದು ಹೇಳಿದನು. ಆದರೆ ದ್ಯೂವನ್ನು ಹೊರತುಪಡಿಸಿ ಉಳಿದ ಏಳು ಸಹೋದರರು ಭೂಮಿಯ ಮೇಲೆ ಜನಿಸಿದ ಒಂದು ವರ್ಷದೊಳಗೆ ಅವನ ಶಾಪದಿಂದ ಮುಕ್ತರಾಗುವ ಪರಿಣಾಮಕ್ಕೆ ಶಾಪವನ್ನು ಕಡಿಮೆ ಮಾಡಲು ಒಪ್ಪಿಕೊಂಡನು. ಆದಾಗ್ಯೂ ಪ್ರಮುಖ ಅಪಿರ ಅಪರಾಧಿಯಾಗಿದ ಯಾದ ದ್ಯೂ ಭೂಮಿಯ ಮೇಲೆ ದೀರ್ಘಕಾಲ ಕಳೆಯಬೇಕಾಗಿತ್ತು. ಅವನಿಗೆ ಮಕ್ಕಳಾಗುತ್ತಿರಲಿಲ್ಲ ಮತ್ತು ಜೀವನದುದ್ದಕ್ಕೂ ಬ್ರಹ್ಮಚಾರಿಯಾಗೇ ಇರಬೇಕಾಗಿತ್ತು ಎಂದು ವಸಿಷ್ಠ ಹೇಳಿದರು. ಅಷ್ಟವಸುಗಳ ಕಥೆಯನ್ನ ಶಂತನುವಿಗೆ ಹೇಳಿದ ಗಂಗೆಯು ವಸುಗಳನ್ನು ಭೇಟಿಯಾದ ಬಗ್ಗೆ ಮತ್ತು ಅವರು ಮನುಷ್ಯರಾಗಿ ಹುಟ್ಟಿದಾಗ ತನ್ನನ್ನು ಅವರ ತಾಯಿಯಾಗಲು ಕೇಳಿಕೊಂಡ ಬಗ್ಗೆ ತಿಳಿಸುತ್ತಾರೆ. ಗಂಗೆಯು ಮಗುವಿಗೆ ಗಾಂಗೇಯ ಮತ್ತು ದೇವವ್ರತ ಎಂಬ ಹೆಸರುಗಳನ್ನು ಸೂಚಿಸಿದಳು. ನಂತರ ಅವಳು ಮಗುವನ್ನು ತನ್ನೊಂದಿಗೆ ಕರೆದುಕೊಂಡು ಹೋದಳು. ಮಗು ದೊಡ್ಡವನಾದ ನಂತರ ಸಂತಾನನಿಗೆ ಹಿಂತಿರುಗಿಸಿ ಕಳುಹಿಸುವುದಾಗಿ ಭರವಸೆ ನೀಡಿದಳು. ಅವನೇ ಭೀಷ್ಮ, ದ್ಯೂನೇ ಭೀಷ್ಮ. ಎಂಟು ಜನರಿಗೂ ಅವಳೇ ತಾಯಿ ಆಗ್ತಾಳೆ. ಎಲ್ಲರೂ ಒಂದ್ ವರ್ಷಕ್ಕೆ ಶಾಪ ಮುಕ್ತರಾಗಿ ಹೊರಟೋಗ್ತಾರೆ.
ಇಲ್ಲ, ತಗೊಂಡೋಗಿ ನೀರ್ ಹಾಕ್ತಾರೆ.
ಓ, ನೀರ್ಗ್ ಹಾಕ್ತಾ ಇರ್ತಾಳೆ. ಹಾ, ಕರೆಕ್ಟ್ ಕರೆಕ್ಟ್.
ಅವ್ರು ಒಳ್ಳೆ ಚೆನ್ನಾಗ್ ಮಾಡ್ತಾರೆ.
ಒಂದ್ಸತಿ ಶಂತನು ತಡೆದಾಗ ಉಳ್ಕೊಂಡ್ಬಿಡುತ್ತೆ.
ಏನ್ ಪುತ್ರ ಮಕ್ಕಳನ್ನ ನೀರ್ ಹಾಕ್ತೀಯ ಅಂತ ನೀನ್ ಫಸ್ಟ್ ನೀನ್ ಏನೋ ಪ್ರಶ್ನೆ ಮಾಡಬಾರ್ದು ಅಂತ ಹೇಳ್ತಾರೆ.
ಹಾ,
ಪ್ರಶ್ನೆ ಮಾಡ್ತಾ ಇರ್ತಾರೆ.
ಕರೆಕ್ಟ್. ಎಂಟನೇದು ಅವನೇ ದ್ಯೂ ಉಳ್ಕೊಂಡವನು, ತುಂಬಾ ಸಮಯದವರೆಗೂ ಇರ್ಬೇಕು ಅಂತ. ಅಂದ್ರೆ ಏಳು ಮಕ್ಕಳು ತಕ್ಷಣ ತಕ್ಷಣ ಹೊರಟೋಗ್ಬಿಟ್ರು.
ಬೆಳಿಗ್ಗೆ ಅವ್ರ ಮನೆಗೆಲ್ಲ.
ಹಾ ಸರಿ. ಹ ಅಲ್ಲಿ ಗಂಗೆ ವಾ ವಸು ಜನ್ ಜನನ್ಯಪಿ ತರಂಗ ಬುದ್ಬುದ ಚಂಚಲ ದಿವಸ ಕರ ಗತಿರಿವ ಪ್ರಕಟಿತ ವಿವಿಧ ಕ್ರಾಂತಿ ಅಂತಂದ್ರೆ ಇಲ್ಲಿ ಏನಂದ್ರು, ಹೇಗೆ ಆ ಗಂಗೆ ಆ ಎಂಟು ಮಕ್ಕಳ ತಾಯಿಯಾಗಿದ್ದು ಇದ್ದರೂ ಕೂಡ ಅಲೆಗಳಂತೆ ಮತ್ತೆ ನೀರಿನ ಗುಳ್ಳೆಗಳಂತೆ ಚಂಚಲವಾಗಿ.